Audio Jungle.
Maharashtra Karnataka ರಾಜ್ಯದಲ್ಲಿಯೇ ಪ್ರಸಿದ್ಧತೆ ಹೊಂದಿದಂಥ ಶಿಕ್ಷಣ ಸಂಸ್ಥೆ SDS ಸಂಘದ ಶಿಕ್ಷಣ ಸಂಸ್ಥೆ. SDS ಸಂಘದ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ದ್ವಿತೀಯ PUC ಫಲಿತಾಂಶ 2024ರಲ್ಲಿ ಈ ವರ್ಷ ಟಾಪರ್ ಸ್ಟೂಡೆಂಟ್ಗಳಿಗೆ ಇಂದು ಸತ್ಕಾರ ಸಮಾರಂಭ ಜರುಗಿತು. ಮಾಜಿ ಸಚಿವ ಹಾಗೂ SDS ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ AB Patil ಇವರ ನೇತೃತ್ವದಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ಈ ಸತ್ಕಾರ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾರ್ಯಕ್ರಮ ಮೊದಲಿಗೆ ಕ್ರಿಯಾಶೀಲ ಮತ್ತು ದಕ್ಷ ಪ್ರಾಂಶುಪಾಲಾದ ಸರ್ವಮಂಗಳ ಯರಗಟ್ಟಿ ಇವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಕಾಲೇಜಿನ ಸೈನ್ಸ್ ಆ್ಯಂಡ್ ಕಾಮರ್ಸ್ ವಿಭಾಗದಲ್ಲಿ 100% PUC second year result ಆಗಿರುತ್ತದೆ.
ವಿಜ್ಞಾನ ವಿಭಾಗಕ್ಕೆ ಪ್ರಥಮ ರ್ಯಾಂಕ್ ಅನ್ನು ಕರ್ನಾಟಕ ರಾಜ್ಯಕ್ಕೆ 11 ಸ್ಕೂಟಿಯನ್ನು ತೆಗೆದುಕೊಂಡಿದ್ದಾರೆ ಹಾಗೂ ಅವರ ತಂದೆ ತಾಯಿ ಕೂಡ ಹೆಸರನ್ನು ಮಾಡಿಸಿಕೊಡುತ್ತಾರೆ. ಅಂತವರಿಗೆ ಸಾಹೇಬರು ಎಲ್ಲ ಗಣ್ಯಮಾನ್ಯರಿಂದ ಒಂದು ಸತ್ಕಾರ.
ಇದಕ್ಕೆ ಎಲ್ಲ ಲೆಕ್ಚರರ್ಸು ಮತ್ತು ಸಂಘದ ಅಧ್ಯಕ್ಷರು, ಆಡಳಿತ ಮಂಡಳಿಯ ಶ್ರೇಯಸ್ಸು ಕೂಡ ಇರುತ್ತದೆ ಎಂದು ರ್ಯಾಂಕ್ ಪಡೆದ ಸ್ಟೂಡೆಂಟ್ಗಳಿಗೆ ಅಭಿನಂದನೆ ಕೂಡ ಅವರು ಸಲ್ಲಿಸಿದರು.
ಎಲ್ಲರ ವತಿಯಿಂದ ಅಭಿನಂದನೆಗಳು. ಈಗ ಪ್ರಾಜಕ್ತ ಠಾಣೆ ಉದ್ಘೋಷದಲ್ಲಿ ಭಾಗವಹಿಸಲಿಕ್ಕೆ ಅವರಿಗೂ ಕೂಡ ವಿದ್ಯಾರ್ಥಿನಿ ಫಸ್ಟ್ ರ್ಯಾಂಕ್ ಬಹಳ ಸಂತೋಷವನ್ನ ಕೊಟ್ಟಿದೆ
ಈ ಒಂದು PUC second year topper ಸ್ಟೂಡೆಂಟ್ನಲ್ಲಿ ರಾಜ್ಯಕ್ಕೆ 11ನೇ ರ್ಯಾಂಕ್ ಮತ್ತು ಕಾಲೇಜಿಗೆ ಪ್ರಥಮ ರ್ಯಾಂಕ್ ಸೈನ್ಸ್ ವಿಭಾಗ Karthik Mahesh Patil 98 percentage, second rank ಕಾಲೇಜಿಗೆ Samiya Naikwadi 97.5 percentage, Soumya Arer third rank 97.33 percentage, ಕಾಮರ್ಸ್ಗೆ Prajakta Thane 96.50 first rank, second rank Dhangete Ananya 96.16 percentage, Shweta Pawar 96 percentage third rank.
ಅವರಿಗೆ. 97 ಅಭಿನಂದನೆಗಳು. ಇದ್ರ ಜೊತೆಗೆ Shweta Pawar ಕೊಟ್ಟಿದ್ದಾರೆ. ನರ್ಗೀಸ್ ಕಣದಾಳೆ.
ಅದೇ ರೀತಿ ಕಲಾ ವಿಭಾಗದಲ್ಲಿ first rank Lakshmi Gadkari 94.33 percentage, second rank Nargis Khandale 93.67 and Srushti Khot 93.67 second rank, third rank Aishwarya Madar 93 percentage. ಹೀಗೆ ಟಾಪರ್ ಸ್ಟೂಡೆಂಟ್ಗಳಿಗೆ ಇಂದು ಸತ್ಕಾರ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಲಾಯಿತು. ಉಪಸ್ಥಿತಿ AB Patil ಮಾಜಿ ಸಚಿವರು, ನಿರ್ದೇಶಕರಾದ RB Patil, Kashinath Shirkoli, Ganesh Patil, BA Pujari, Vidyaswami, Sarvamangala Yaragatti, all lecturers staff and office staff and parents and rank holders students ಉಪಸ್ಥಿತರಿದ್ದರು.
ವಿಜ್ಞಾನ ವಿಭಾಗಕ್ಕೆ ಪ್ರಥಮ ರ್ಯಾಂಕ್ ಅನ್ನು ಕರ್ನಾಟಕ ರಾಜ್ಯಕ್ಕೆ 11.
TEJ PRABHU NEWS, Sankeshwar.
ಬಗ್ಗೆ ಒಂದ್ ಎರಡು Sentence ಅಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಕ್ಚುಲಿ ಈ ಒಂದು ರಿಸಲ್ಟ್ ನಮ್ಗೆ ಏನ್ ಬಂದಿದೆಲ್ಲ, ಇದು 5 ವರ್ಷದ ಜರ್ನಿ ಅದ, ಒಂದ್ ವರ್ಷ ಅಲ್ಲ, 2 ವರ್ಷ ಅಲ್ಲ. ನಮ್ಮ LGB chairman 2018ದಿಂದ ನಮ್ಗೆ ಹೇಳ್ಕೊತ ಬಂದ, ನೀವು ಏನಾದರೂ ಅಚೀವ್ ಮಾಡೋದು ಅದಲ್ಲ, ಅದು ನಿಮ್ಗೆ 5 ವರ್ಷ ತಗೋತದ ಅಂತ ಹೇಳಿದ್ರು. ಅವ್ರು ಹೇಳಿದ ಮಾತ ನಿಜಾನೇ ಆಯ್ತು. 100ಕ್ಕೆ 100% ನಾವು after 5 years we have achieved this tremendous result. ಇನ್ನೊಂದು ಮಾತು ಹೇಳಲಿಕ್ಕೆ ನನ್ಗೆ ಭಾಳ ಹೆಮ್ಮೆ ಅನ್ನಿಸ್ತದ. ಈ ವರ್ಷದ ಏನು ರಿಸಲ್ಟ್ ಅದಲ್ಲ, ಲಾಸ್ಟ್ ಇಯರನ್ನು ನಮ್ದು ರಿಸಲ್ಟ್ ಎಲ್ಲ ಸಬ್ಜೆಕ್ಟ್ 100% ಆಗಿತ್ತು. ಆದ್ರೆ ಮ್ಯಾಥ್ಸಲ್ಲಿ 14 ಜನ ಮಾತ್ರ ಫೇಲ್ ಆಗಿದ್ರು, ಅದು 100 ಆಗಲಿಲ್ಲ. ಆಮೇಲೆ ಕಾಮರ್ಸಲ್ಲಿನೂ ಮೂರು ಜನ ಫೇಲ್ ಆದರು, ಅದು ಒಂದೇ ಸಬ್ಜೆಕ್ಟ್ ಬಿಸ್ನೆಸ್ ಸ್ಟಡಿಯಲ್ಲಿ, ಅದು 100% ಆಗಲಿಲ್ಲ. ಆರ್ಟ್ಸಲ್ಲಿ ನಾಲ್ಕು ಜನ ಫೇಲ್ ಆಗಿದ್ರು. But 100 is 100. So ಅದಕ್ಕೆ ಈ ವರ್ಷ science and arts 100 and 100% ಅನ್ನ ಆಗ್ಯದ. ಒಂದು ಹೆಚ್ಚಿಲ್ಲ, ಒಂದು ಕಡಿಮೆನೂ ಇಲ್ಲ. ಈ ಒಂದು ರಿಸಲ್ಟ್ ಮಾಡಬೇಕಾದ್ರೆ ಪಟ್ಟ ಕಷ್ಟ ಅಷ್ಟಿಷ್ಟಿಲ್ಲ, ಭಾಳ. ಯಾಕಂದ್ರೆ ಈಗ ಬೇರೆ ಬೇರೆ ದೊಡ್ಡ ಮಂಗಳೂರು, ಬೆಂಗಳೂರು ಇವೆಲ್ಲ ಕಾಲೇಜ್ ಹೆಸರು ಕೇಳ್ತೀವಿ ನಾವು, ಧಾರವಾಡ ಚೇತನ ಕಾಲೇಜ್ ಅದು ಇದು ಅಂತ ಹೇಳಿ. ಅವ್ರದ್ದು ಅಡ್ಮಿಷನ್ ಕ್ರೈಟೀರಿಯಾ ಬೇರೆ ಅದ, ನಮ್ದು ಅಡ್ಮಿಷನ್ ಕ್ರೈಟೀರಿಯಾ ಬೇರೆ ಅದ. ಸೊ ಅವ್ರು PU first ಇಯರ್ದಾಗ ಅಡ್ಮಿಷನ್ ತಗೋಬೇಕಾದ್ರೆ ಅಲ್ಲಿ ಮಿನಿಮಮ್ ಹುಡುಗರ ಪರ್ಸೆಂಟೇಜ್ ಅನ್ನ 92, 93 ಇರ್ತದೆ. ಸೊ ಆ 92, 93 ಅಬೌವ್ ಸ್ಟೂಡೆಂಟ್ಸ್ ತಗೊಂಡು ರಿಸಲ್ಟ್ ಮಾಡೋದು ಏನು ದೊಡ್ಡ ಮಾತಲ್ಲ. ಆದ್ರೆ ನನ್ನ ಕಾಲೇಜಲ್ಲಿ 40% ಹಿಡ್ಕೊಂಡು 98% ವರೆಗೂ ಎಲ್ಲ ರೀತಿ ಎಲ್ಲ ವಿಧವಾದ ಹುಡುಗರು ಅಡ್ಮಿಷನ್ ತಗೋತಾರೆ. ಸ್ಟಾರ್ಟಿಂಗ್ ಅಂತೂ ಅವರಿಗೆ ಅವ್ರು ತಮ್ಮ ಹೆಸರು ಇಂಗ್ಲೀಷ್ನಾಗ ಬರಕ್ ಬರ್ತಿರ್ಲಿಲ್ಲ. ಸೊ ಅಂಥವ್ರಿಗೆಲ್ಲ ಸ್ಪೆಷಲ್ ಕೋಚ್ ಮಾಡಿ ಈ ಒಂದು
ಪ್ರಿಂಟ್ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಸ್ನೇಹಿತರೆ, ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಇವತ್ತು ಸ್ವಾಗತವನ್ನು ಕೋರ್ತೇನೆ. ಬಹಳ ದಿವಸಗಳಿಂದ ತಮ್ಮೆಲ್ಲರಿಗೂ ಕೂಡ ಇವತ್ತು ಭೇಟಿ ಆಗ್ತದೆ. ಇದು ಪ್ಯೂರ್ಲಿ ಶಿಕ್ಷಣ ಸಂಸ್ಥೆಗೆ ಸಂಬಂಧ, ರಾಜಕಾರಣ ಅಲ್ಲ. ನಡಕ್ ನಡಕಿದೆ ರಾಜಕಾರಣ ಪ್ರಶ್ನೆ ಕೇಳಬಾರದು. ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಗಡಿ ಭಾಗದಲ್ಲಿ, ಹಳ್ಳಿ ಒಂದು ಪ್ರದೇಶದಲ್ಲಿ ಒಂದು ಅತ್ಯುತ್ತಮ ಸಾಧನೆಯನ್ನು ತೋರಿಸ್ಕೊಟ್ಟಂಥ ನಮ್ಮ PUC ಎಲ್ಲ ಕಾಲೇಜುಗಳು ಕೂಡ ಇವತ್ತು ಅದೇ ರೀತಿ CBSE ಇರ್ಬೋದು, SLC ಇರ್ಬೋದು, ಇದು ಮ್ಯಾಟ್ರಿಕ್ ಇರ್ಬೋದು, BA, BCom, BSc ಇರ್ಬೋದು. ಅದು ಮುಂದೆ ಮತ್ತೆ ಪ್ರೆಸ್ ಮುಖಾಂತರ ನಿಮ್ಗೆ ಹೇಳ್ತೀವಿ. BCA ಇರ್ಬೋದು, MBA ಇರ್ಬೋದು, ITI ಇರ್ಬೋದು ಕೂಡ ಇವತ್ತು ಜಿಲ್ಲೆಯಲ್ಲಿ ನಾವು ಅತಿ ಎತ್ತರವಾಗಿ ಕೂಡ ಇವತ್ತು ಬೆಳೆದ ಸಂಸ್ಥೆ. ಇವತ್ತು ಕಾರಣಭೂತರಪ್ಪ ಅಂದ್ರೆ ಅಲ್ಲಿ ಶಿಕ್ಷಕ ಕಲಿಸುವಂಥ ನಮ್ಮ ಶಿಕ್ಷಕ ಪ್ರಿನ್ಸಿಪಾಲ್ರು ಮತ್ತು ಶಿಕ್ಷಕ ವರ್ಗದೆಲ್ಲ ಸಹಪಾಠಿ ಅವರ ಪ್ರಯತ್ನದಿಂದ ರಾತ್ರಿ ಹಗಲಿಗೆ ದುಡಿದು ನಮ್ಮ PUC ರಿಸಲ್ಟನ್ನು ಭಾಳ ಅತಿ ಉತ್ತಮವಾಗಿ. ಯಾಕಂದ್ರೆ ನಾವೆಲ್ಲ ಪೇಪರ್ದಾಗ ನೋಡ್ತೀವಿ, ನಾವು ತಾವು ಪೇಪರ್ದಾಗ ನೋಡಿದ್ರಿ ನೀವು 95, 90 ಪೇಪರ್ದಾಗ ಪ್ರಿಂಟ್ ಮಾಡಿದ್ದಾರೆ. ನಮ್ಮದು ಅಬೌವ್ 98. ಇವತ್ತು ನೀವು ಹೇಳೋದಂತಂದ್ರೆ ಅಬೌವ್ 90 ಇದ್ದದ್ದು ಎಷ್ಟು ಹುಡುಗರು?
100% ರಿಸಲ್ಟ್. ಇದಕ್ಕಿಂತ ರಿಮೋಟ್ ಪ್ಲೇಸ್ನಾಗ ಅಲ್ಲೂ ಕೂಡ ಆರ್ಟ್ಸ್ದಾಗ ಕೂಡ ಇವತ್ತು 57 ಹುಡುಗರ ಪೈಕಿ 57 ಹುಡುಗರು ಪಾಸ್ ಆಗಿದಾವ. ಡಿಸ್ಟಿಂಕ್ಷನ್ 6, ಫಸ್ಟ್ ಕ್ಲಾಸ್ 33. ಅದಕ್ಕೆ ಇವತ್ತು ಅದೇ ರೀತಿ ಎಸ್.ಎಲ್. ಖೋತ್ ಕೂಡ ಇವತ್ತು 92% ಆಗಿದೆ. ಈ ರೀತಿ ನಮ್ಮ ಸಂಸ್ಥೆ ಮೂರು PU college ಭಾಳ ಅತ್ಯುನ್ನತವಾಗಿ ಇವತ್ತು ಮಾರ್ಕ್ಸ್ಗಳನ್ನು ಪಡೆಯಲು ನಮ್ಮ ವಿದ್ಯಾರ್ಥಿಗಳು ಶ್ರಮಪಟ್ಟು ಇವತ್ತು ರಾತ್ರಿಯಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಮುಂದೆ ಉಜ್ವಲ ಭವಿಷ್ಯ ಕೂಡ ಇದೆ.